ಇವಾಗ day four of of our unplanned trip.
ಅದ ಕಾರ್ ಕ್ಲೀನ್ ಮಾಡ್ಕೊಳೋದಲ್ಲ ಅಣ್ಣ, ಹಿಂಗೆ ಡೈವರ್ಸ್ ಬ್ಲಾಕ್ ಆಗಿತ್ತಲ್ಲ ಫುಲ್
ಇವಾಗ ನಾವಿಲ್ಲಿ ರಾತ್ರಿ ಎಲ್ಲ ಡ್ರೈವ್ ಮಾಡಿಬಿಟ್ಟು ಡೆಲ್ಲಿಯಿಂದ ಮನಾಲಿ ಬಂದಿದ್ದೀವಿ.
ರೈಟ್ ಸೈಡಿಗೆ.
ಅಣ್ಣ, ಮನಾಲಿನ ಎಷ್ಟು ಕಿಲೋಮೀಟ್ರ್?
ಈಗ Himachal Pradesh entry.
Okay, Himachal Pradesh enter ಆಗಿದ್ದೀವಿ. ಮೇ ಬಿ ಇನ್ನೊಂದು ಒನ್ ಏಯ್ಟಿ ಕಿಲೋಮೀಟರ್ಸ್ ಏನೋ ಇದೆ.
ಏನೋಣ ಮನೆಗೆ
ಇಲ್ಲಿ ಟೀ ಕುಡಿಯೋಣ ಅಂತ, ಚಳಿ ಆಗ್ತಿತ್ತು, ಟೀ ಕುಡಿಯೋಣ ಅಂತ ಇಲ್ಲೆಲ್ಲ ಒಂದು ಪಿಟ್ ಸ್ಟಾಪಿಗೆ ನಿಲ್ಸಿದೀವಿ. ಇಲ್ಲೆಲ್ಲ ಬಾಯ್ಸ್ ಬೆಂಕಿ ಕಾಯಿಸ್ತಿದ್ದಾರೆ. ಇಷ್ಟು ಬೆಂಕಿ ನಮ್ಗೇನು ಹತ್ತತಾನೆ ಇಲ್ಲ.
ಏನ್ ತಗೊಳ್ರಿ ನೀವೊಂದ್ ಎರಡ.
ಇವಾಗ ನೆಕ್ಸ್ಟು ನಮ್ಮ ಲೊಕೇಶನ್ಗೆ ಹೋಗ್ಬಿಟ್ಟು ಅಲ್ಲಿ ಹೆಂಗಿದೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಏನು ಕಾಣಿಸ್ತಿಲ್ಲ, ಫುಲ್ಲಿ ಫಾಗ್. ಇವಾಗ ಆಲ್ರೆಡಿ ಸೆವೆನ್ ಥರ್ಟಿ ಆಗಿದೆ.
ಇವಾಗ ಇನ್ನೇನು ಆಲ್ಮೋಸ್ಟ್ ಮನಾಲಿ ರೀಚ್ ಆಗ್ತಿದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಲಿಸಿದ್ವಿ. ಆ್ಯಂಡ್ ನನಗೆ ತುಂಬ ದಿನದಿಂದ ಆಸೆ ಇತ್ತು ಹಿಮಾಚಲ್ ಸ್ಪೆಷಲ್ ಸಿದ್ದು ಟ್ರೈ ಮಾಡಬೇಕು ಅಂತ. ಸೊ ಅದನ್ನು ತೊಗೊಂಡಿದ್ದೀನಿ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಇರೋ ಥರ ಏನಿರಲಿಲ್ಲ ಅದು ನೋಡೋಕ್ಕೆ. ಸೊ ಬನ್ನಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. ಇದು ಆ್ಯಕ್ಚುಲಿ ಬ್ರೆಡ್ಡಿಂದ ಮಾ ಇದು ಸಾರಿ ಗೋಧಿಯಿಂದ ಮಾಡಿರ್ತಾರಂತೆ. ಗೋಧಿ ಬ್ರೆಡ್ ಥರನೇ ಇತ್ತದು. ಅದ್ರ ಜೊತೆಗೆ ಚಟ್ನಿನೋ ಸಾಸ ಏನು ಅಂತ ಗೊತ್ತಾಗಿಲ್ಲ ನನಗೆ. ಒಂಥರ ಮಿಕ್ಸ್ ಇದ್ದಂಗಿತ್ತು. ಈ ಕಡೆ ಚಟ್ನಿನೂ ಅಲ್ಲ, ಈ ಕಡೆ ಸಾಸು ಅಲ್ಲ, ಆ ಥರ ಇತ್ತು. ಬಟ್ ಟೇಸ್ಟ್ ಓಕೆ ಓಕೆ ಅನಿಸ್ತು ನಮಗೆ. ಅಂದರೆ ಫುಲ್ ಸಪ್ಪೆ ಥರ ಇತ್ತದು. ಒಳಗಡೆ ಒಂದು ಸ್ಮಾಲ್ ಲೇಯರ್ ಆಫ್ ಆಲೂಗಡ್ಡೆದ ಏನೋ ಸ್ಟಫಿಂಗ್ ಹಾಕಿದ್ರು ಅಷ್ಟೇ. ಅದು ಫುಲ್ ತೆಳ್ಳಗಿತ್ತು. ಅದೇನು ಸ್ಟಫಿಂಗ್ ಹಾಕಿದ್ದಾರೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಇವ್ರಿಗೆ ಯಾರಿಗೂ ಇಷ್ಟ ಆಗಿಲ್ಲ. ನಾನು ತೊಗೊಂಡಿದ್ದೀನಲ್ಲ, ಇನ್ನೇನು ಖಾಲಿ ಮಾಡಬೇಕು ಅಂತ ತಿಂದೆ ಅಷ್ಟೇ. ಇವ್ರು ಯಾರೂ ತಿನ್ನೋಕ್ಕೆ ರೆಡಿ ಇರ್ತಿರ್ಲಿಲ್ಲ. ಸೊ ನನ್ಗೆ ಒಂಥರ ಇಷ್ಟ ಅಲ್ಲಿ ಲೋಕಲ್ ಫುಡ್ಸ್ ಟ್ರೈ ಮಾಡಬೇಕು ಅಂತ. ಸೊ ಅದಕ್ಕೆ ಟ್ರೈ ಮಾಡಿದೆ. ಸೇಮ್ ಅದು ಬ್ರೆಡ್ ಥರನೇ ಇತ್ತು ಟೆಕ್ಸ್ಚರ್ ನೋಡೋಕ್ಕೆ, ಬಟ್ ಟೇಸ್ಟ್ ಆ ಥರ ಇರಲಿಲ್ಲ ಇದು. ನೀವು ಯಾವತ್ತಾದರೂ ಸಿದ್ದು ಟ್ರೈ ಮಾಡಿದ್ದೀರಾ? ಒಂದು ವೇಳೆ ನೀವು ಟ್ರೈ ಮಾಡಿದರೆ ಟೇಸ್ಟ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೂ. ಇಲ್ಲಿ ಅಣ್ಣ ತಿಂದು ಟೇಸ್ಟ್ ನೋಡಿ ಮುಖ ಹಿಂಗಾಗೋಯ್ತು ಒಂದು. ನಾನೆಲ್ಲಿ ಬೇಜಾರು ಮಾಡ್ಕೋತೀನಿ ಅಂತ ಸುಮ್ಮನೆ ಇದ್ದೆ. ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದ. ಬಟ್ ಅವ್ರಿಗೆ ನೆಕ್ಸ್ಟು ಅವ್ನು ಅವ್ನಿಗೆ ಟ್ರೈ ಮಾಡೋಕ್ಕೆ ಹೇಳಿದ್ದಕ್ಕೆ ತಿನ್ನೋಕೆ ಹೋಗ್ಬೇಡ ತಿನ್ನೋಕೆ ಹೋಗ್ಬೇಡ ಅಂತ ಹೇಳ್ತಿದ್ದ. ಅವ್ನು ಮೊದಲೇ ರೆಡಿ ಇರಲಿಲ್ಲ ತಿನ್ನೋಕ್ಕೆ. ಆ್ಯಕ್ಚುಲಿ ಇದು ಬ್ಯಾಕ್ಗ್ರೌಂಡಲ್ಲಿ ಏನೋ ಮ್ಯೂಸಿಕ್ ಪ್ಲೇ ಆಗ್ತಿತ್ತು, ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ ನಾನು.
ಅವರು ನಾನು ತರ್ಸಿರೋದು ಸಿದ್ದು ತಿನ್ನಲ್ಲ ಅಂತ ಹೇಳಿದ್ರು. ಇವಾಗ ಪರೋಟ ಟ್ರೈ ಮಾಡ್ತಿದ್ದೇನೆ. ಹೇಗಿದೆ ಯಾರು ಟೇಸ್ಟು? ಇದು ಯಾವ ಥರ ಎಕ್ಸ್ಪ್ರೆಷನ್ ನೀವೇ ಕಂಡುಹಿಡೀರಿ.
ಯಾರು ಉಪ್ಪಿನಕಾಯಿ ಹಚ್ಕೊಂಡಂಗೆ ತಿಂದಂಗೆ ಐತದ.
ಅರು ಟೇಸ್ಟ್ ಹೆಂಗೈತೆ?
ಉಪ್ಪಿನಕಾಯಿ ಹಚ್ಕೊಂಡಂಗೆ ಐತದ.
ಅದಕ್ಕೆ ಜಾಸ್ತಿ ಹೆಚ್ಕೊಂಬೇಡ ಅಂದೆ.
ಹ್ಞೂ ಅಣ್ಣ, ಈ ಚಟ್ನಿ ಹೇಳು.
ಅಲ್ಲಿ ಚಟ್ನಿನ ಸಾಸ
ಏನೋ ಗೊತ್ತಿಲ್ಲ. ಹ್ಮ್ ಇದು ಟ್ರೈ ಮಾಡೋಣ. ಏನೋ ಆಲೂ ಪರೋಟ.
ಉಪ್ಪಿನಕಾಯಿ ಕೊಟ್ಟನಷ್ಟೇ. ನಾವೇ ಅಷ್ಟು ಹೋಗ್ತೀವಿ ನಾಲ್ಕು ಜನನು.
ಇವಾಗ ಮನಾಲಿ ಎಂಟರ್ ಆಗಿದ್ದೀವಿ. ನಮ್ಮ ಲೊಕೇಶನ್ ಕಡೆ ಹೋಗ್ತಿದ್ವಿ ನಾವು.
ಅದೇ ಎಷ್ಟು ಅಂತ.
ಆ್ಯಕ್ಚುಲಿ ದೂರದಿಂದನೇ ಸ್ನೋ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಿತ್ತು, ಫಸ್ಟ್ ಟೈಮ್ ಸ್ನೋ ನೋಡ್ತಿದ್ದಕ್ಕೆ.
ಅಲ್ಲ.
ಆ್ಯಂಡ್ ಆಲ್ಸೋ ಇಲ್ಲಿ ಹಾಟ್ ಏರ್ ಬಲೂನ್ಸ್ ಇತ್ತು, ಇದನ್ನೇನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಹಾಯ್ ಫ್ರೆಂಡ್ಸ್, ಇವಾಗ ಇಲ್ಲಿ ನಾವು ಯಾವುದೋ ಒಂದು ಸ್ಟೇ ಬುಕ್ ಮಾಡಿದ್ವಿ. ಇದು ನೋಡಿದ್ರೆ ನಮ್ಮ ಲಗೇಜ್ ಜಾಸ್ತಿ ಇದೆ. ಈ ಥರ ಅಡ್ವೆಂಚರಸ್ ಆಗಿದೆ ಇಲ್ಲಿ. ಹೆಂಗೆ ಹತ್ಬೇಕೋ ಗೊತ್ತಾಗ್ತಿಲ್ಲ. ಅಮ್ಮ, ನಮ್ಮ ಸ್ಟೇಗೆ ಹತ್ಬೇಕು ಅಂದರೆ ಈ ಥರ ಎಲ್ಲ ಅವಸ್ಥೆ ಪಡಬೇಕು.
ಹುಷಾರು.
ಮಮ್ಮಿ, ಏನೋ ಹುಳಗಳೆಲ್ಲ ಓಡಾಡ್ತಿದೆ. ಸಿ, ಏನೋ ಬೆಟ್ಟದ ಮೇಲಿದೆ, ವ್ಯೂ ಚೆನ್ನಾಗಿದೆ ಅಂತ ಬುಕ್ ಮಾಡಿದ್ವಿ. ನೋಡಬೇಕು, ಹತ್ತಕ್ಕಾಗ್ತಿಲ್ಲ. ಅಮ್ಮ, ನೀವು ಹೋಗ್ರಿ ಮುಂದೆ. ನಾವಿಲ್ಲಿ ಕೆಳಗಡೆ ಯಾವುದೋ ಒಂದು ಚಿಕ್ಕದಾಗಿರೋ ಹಟ್ಟಿತ್ತು ಗುಡಿಸ್ಲು, ಅದೇ ನಾವು ಬುಕ್ ಮಾಡಿರೋ ಅಷ್ಟೇ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಮೇಲೆ ನೋಡಿದ್ಮೇಲೆ ಗೊತ್ತಾಯ್ತು, ಸಿ ಇನ್ನು ಅಲ್ಲಿದೆ. ಸುಸ್ತಾಗ್ತಿದೆ. Here is the view. ಅಣ್ಣ ಬೈತಿದ್ದೇನೆ, ಹತ್ತು ಆಮೇಲೆ ವಿಡಿಯೋ ಮಾಡು ಅಂತ.
ಇಲ್ಲಿ ಇಮೇಜ್ ಕಾಣಿಸ್ತಿದೆಯಲ್ಲ, ನಾವು ಬುಕ್ ಮಾಡಿದಾಗ ಈ ಥರ ಇಮೇಜ್ ನೋಡಿ ನಾವು ಬುಕ್ ಮಾಡಿದ್ದು. But it was such a worst experience ನಮಗಾಗಿದ್ದು.
ಆವಾಗಲೇ ಇಲ್ಲಿ ಹೇಳ್ತಿದ್ನಲ್ಲ ನಿಮಗೆ, ಇದೆಲ್ಲ ಹತ್ಬಿಟ್ಟು ನಮ್ಮ ಪ್ರಾಪರ್ಟಿ ಇಲ್ಲಿದೆ. ಇದನ್ನು ನಾವು ಕ್ಲೈಮ್ ಮಾಡಬೇಕಂತೆ. ಅದು ಸ್ಟೆಪ್ಸು ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಈ ಸ್ಟೆಪ್ಸಲ್ಲಿ ಹತ್ತಿ, ಇದು ಎಲ್ಲ ಸ್ಟೆಪ್ಸ್, ಇದು ಸಾರಿ ಇದು ಹ್ಞೂ ಇದೆಲ್ಲ ಸ್ಟೆಪ್ಸ್ ಹತ್ತಿ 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 ಅಲ್ಲಿ ಹೋಗ್ಬೇಕಂತೆ. ಇಲ್ಲಿ ಏನೋ ಒಂದು ಆಫೀಸಾ ಮನೇನ ಏನೂ ಗೊತ್ತಿಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ ಇದರಲ್ಲಿ. ಆ್ಯಂಡ್ ಆಲ್ಸೋ ಅವ್ರು ಯಾರು ಹೋಸ್ಟ್ ಇದ್ದಾರಲ್ಲ, ಅವ್ರು ಅವ್ರು ಕಾಲ್ ಕನೆಕ್ಟ್ ಆಗ್ತಿಲ್ಲ, ಮೆಸೇಜ್ಗೂ ರಿಪ್ಲೈ ಮಾಡ್ತಿಲ್ಲ. ಸೊ ಇವಾಗ ನಾವು ಅಗೋಡಲ್ಲಿ ಆ್ಯಕ್ಚುಲಿ ಬುಕ್ ಮಾಡಿದ್ದು, ಅವ್ರ ಹತ್ರ ಕಾಂಟ್ಯಾಕ್ಟಲ್ಲಿದ್ದೀವಿ. ಅವರು ರೀವೆರಿಫೈ ಮಾಡಿಬಿಟ್ಟು ನಮ್ಗೆ ಏನು ಅಂತ ರೀಫಂಡ್ ಮಾಡ್ತಾರಾ ಇಲ್ಲ ಕ್ಯಾನ್ಸಲ್ ಮಾಡ್ತಾರಾ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಬಿ ಕೇರ್ಫುಲ್, ನಮಗೇನಾದರೂ ಜಾಗ ಗೊತ್ತಿಲ್ಲದೆ ಬುಕ್ ಮಾಡ್ತಿದ್ದಾಗ. ಸಿ here, ಇದನ್ನು ಯಾರಾದರೂ ಇಮ್ಯಾಜಿನ್ ಮಾಡೋಕ್ಕಾದ್ರೂ ಆಗುತ್ತಾ ಹಿಂಗಿರುತ್ತೆ ಒಂದು ಸ್ಟೇ ಅಂತ? ಸಿ, ನಾನು ಆ್ಯಕ್ಚುಲಿ ಸ್ಟೇ ಮೇಲೆ ಹತ್ತಿದ್ನಲ್ಲ, ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಉಸಿರಾಡೋಕ್ಕೆ ಆಗಲಿಲ್ಲ ನನಗೆ. ಅದಕ್ಕೆ ವಾಪಸ್ ಇಳಿದು ಬಂದ್ವಿ, ಇಲ್ಲಿ ಯಾರಾದರೂ ಕೆಳಗಡೆ ಇದ್ದಾರಾ ಅಂತ ನೋಡೋಕ್ಕೆ. ಬಟ್ ಇಲ್ಲೂ ಯಾರೂ ಇಲ್ಲ. ಸೊ ಮತ್ತೆ ಏನು ಮೇಲೆ ಹತ್ತೋದು ಬೇಡ ಅಂತ ಇಲ್ಲಿ ನಿಮ್ಗೆ ತೋರಿಸ್ತಿದ್ದೀನಿ. ಓಕೆ, ನೆಕ್ಸ್ಟ್ ಏನಾಗುತ್ತೆ ಅಂತ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈ ಥರ ಇದನ್ನಲ್ಲ, ಎದುರುಗಡೆ ವ್ಯೂ ಇಷ್ಟು ಚೆನ್ನಾಗಿದೆ. But to our bad luck room stay ಆ ಥರ ಸಿಕ್ಬಿಟ್ಟಿದೆ.
ಈ ವ್ಯೂಗೆ ಈ ವ್ಯೂ ನೋಡೋಣ ಅಂತಲೇ ನಾವು ಈ ಸ್ಟೇನ ಬುಕ್ ಮಾಡಿದ್ದು.
ಅದು ನೋಡು ಶಿಷ್ಯ, ಅದು ಹಿಂದೆಗಡೆ ನಾವು ನೋಡಿ.
ಆವಾಗಲೇ ನಮ್ಮದು ಸ್ಟೇ ಅವಸ್ಥೆ ಹೇಳಿದ್ನಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ಬೇರೆ ಸ್ಟೇ ಹುಡುಕಿದ್ದೀವಿ. ಆ್ಯಕ್ಚುಲಿ ಯಾರು ಅಂತಂದರೆ ಮೊನ್ನೆ ಜೈಪುರಲ್ಲಿ ಸ್ಟೇ ಆಗಿದ್ವಲ್ಲ, ಅಲ್ಲಿ ಒಬ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಶೇರ್ ಆಗಿತ್ತು ನಮ್ಮ ಹತ್ರ. ಅವ್ರನ್ನ ಅವ್ರ ಹತ್ರನೇ ಹೆಲ್ಪ್ ಕೇಳ್ಬಿಟ್ಟು ಆ್ಯಕ್ಚುಲಿ ನಾವು ಅವ್ರದ್ದೇ ಇನ್ನೊಂದು ಪ್ರಾಪರ್ಟಿ ಇಲ್ಲಿ ಮನಾಲಿ ಇದೆ ಅಂತ ಹೇಳಿದ್ರು. ಸೊ ಆ ಲೊಕೇಶನ್ಗೆ ಹೋಗ್ತಿದ್ದೀವಿ. ಆ್ಯಂಡ್
ಅಷ್ಟು ಹಾಕಿ ನಾವು ದುಡ್ಡು.
ಫುಲ್ ಫಸ್ಟು ಪೇ ರೀಫಂಡ್ ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ರು. ಆಮೇಲೆ ಏನೋ ಕನ್ವಿನ್ಸ್ ಮಾಡಿದ್ದಕ್ಕೆ ಥರ್ಟಿ ಬಿಸ್ನೆಸ್ ಡೇಸ್ ಆಗುತ್ತೆ ಅಂದರು. For our luck full refund ಆಗಿದೆ. It's from Agoda. ಯಾರೂ ಈ ಥರ ಬುಕ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಲೊಕೇಶನ್ ಎಲ್ಲ ಚೆಕ್ ಮಾಡಿ, ರಿವ್ಯೂಸ್ ಎಕ್ಸ್ಪೆಷಲಿ ಚೆಕ್ ಮಾಡಿ. ಆ್ಯಂಡ್ ನಮ್ಮ ಹಣೆ ಬರ ಹೆಂಗಿದೆ ಅಂದರೆ, ಮನಾಲಿಲಿ ಚಳಿ ಇರುತ್ತೆ ಅಂತ ನಿನ್ನೆ ಅಷ್ಟೆಲ್ಲ ಶಾಪಿಂಗ್ ಮಾಡಿಬಿಟ್ಟು ಥರ್ಮಲ್ ವೇರ್ಸು ಜಾಕೆಟ್ಸು ಎಲ್ಲ ತೊಗೊಂಡು ಬಂದರೆ ಇಲ್ಲಿ ಫುಲ್ ಬಿಸಿಲಿದೆ. ಎಲ್ಲಿ ಯಾವ ಚಳಿನೂ ಕಾಣಿಸ್ತಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಚಳಿ ಆಗ್ತಿತ್ತು ಅಷ್ಟೇ, ಇವಾಗಂತೂ ಫುಲ್ ಬಿಸಿಲಿದೆ. ಸೊ ಜಾಕೆಟ್ಸ್ ಎಲ್ಲ ತೆಗ್ ತೆಗ್ದಿದ್ದೀವಿ ಇವಾಗ. ಸೊ ನೋಡಬೇಕು, ಅಟ್ಲೀಸ್ಟ್ ಸಂಜೆ ಆದ್ರೂ ಚಳಿ ಇರುತ್ತಾ. ಸ್ನೋಫಾಲ್ ಯಾವಾಗ, ಸ್ನೋಫಾಲ್ ಅಂತೂ ವೆದರ್ ರಿಪೋರ್ಟ್ಸಲ್ಲಿ ಕಾಣಿಸ್ತಿಲ್ಲ ನಮಗೆ. ಅಟ್ಲೀಸ್ಟ್ ಸ್ನೋನಾದರೂ ಕಾಣಿಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟು ಇವಾಗ ಬುಕ್ ಮಾಡಿರೋ ಸ್ಟೇಗೆ ಹೋಗ್ಬಿಟ್ಟು ನಿಮ್ಗೆ ಹೇಳ್ತೀನಿ ಹೆಂಗಿತ್ತು ಸ್ಟೇ ಅಂತ. ಓ, ಅಲ್ಲಿ ದೂರದಲ್ಲಿ ಸ್ವಲ್ಪ ಸ್ನೋ ಕಾಣಿಸ್ತಿದೆ, ಬಟ್ ಇಲ್ಲಿ ಕ್ಯಾಮ್ರಾ ತೋರ್ಸೋಕ್ಕಾಗ್ತಿಲ್ಲ. ಫುಲ್ ಗಲ್ಲಿ ಗಲ್ಲಿ ರೋಡ್ ಇದೆ. ಇಲ್ಲೇ ಎಷ್ಟೊಂದು ಸ್ಟೇಸ್ ಇದೆ,
ತಡಿ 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 ತಡಿಕಿನ್ನ ಬೇಡ.
ಹೋಮ್ ಸ್ಟೇಸ್. ಇದು ಯಾವ ರೋಡ್ ಅಂತ ಗೊತ್ತಿಲ್ಲ ನಮಗೆ.
ನೋಡು.
ಫುಲ್ ಚಿಕ್ಕ ಚಿಕ್ಕದು ರೋಡ್ ನೋಡಿ,
ಅವ್ರದ್ದು ಅವ್ರದ್ದು
ಈ ಥರ ಗಲ್ಲಿ ಗಲ್ಲಿ ರೋಡ್ ಇದೆ ಇಲ್ಲಿ. ಇವಾಗ ಆಲ್ರೆಡಿ ನಮ್ಮದು ಟೈಮಿಂಗ್ಸು ಮೇ ಬಿ ಒಂದೂವರೆ ಆಗಿದೆ ಅನಿಸುತ್ತೆ. It's already one thirty. ಇನ್ನು ಯಾವಾಗ ಫ್ರೆಶ್ ಅಪ್ ಆಗಿ, ಪಾಪ ರಾತ್ರಿ ಎಲ್ಲ ನಿ ನಿದ್ದೆ ಇಲ್ಲ ಬಾಯ್ಸ್ಗೆ, ಗಾಡಿ ಓಡಿಸಿದ್ದಾರೆ.
ಹ್ಮ್.
ಒಂದೂವರೆ ಆದ್ರೂ ಪಾಪ ರೆಸ್ಟ್ ಇಲ್ಲ. ಮನಾಲಿ ವ್ಯೂ. ಇಲ್ಲೆಲ್ಲ ನದಿ ಇದೆ, ಬಟ್ ನೀರೇ ಇಲ್ಲ ಅಷ್ಟೊಂದು, ಬರೀ ಕಲ್ಬಂಡೆಗಳೇ ಕಾಣಿಸ್ತಿದೆ.
ಇದು ನೋಡು ಅರುಣ.
ಅಲ್ಲೆಲ್ಲೂ ಸ್ನೋ ಇದೆ ಅಷ್ಟೇ, ಇನ್ನಿಲ್ಲ ಎಲ್ಲ. ಈ ಬಿಸಿಲಿಗೆ ಇನ್ನೆಲ್ಲಿ ಸ್ನೋ ಕರ್ಗೋಗುತ್ತೆ ಅನ್ಸುತ್ತಪ್ಪ. ಪ್ರಾಪರ್ಟಿಗೆ ಬಂದಿದ್ದೀವಿ. ಪ್ರಾಪರ್ಟಿ ಈ ಥರ ಇದೆ. ಇಲ್ಲಿ ವ್ಯೂ ಮಾತ್ರ ಸಖತ್ತಾಗಿದೆ ಫಸ್ಟ್ ಫ್ಲೋರಿಂದ. ಆ್ಯಂಡ್ ಇವಾಗ ಪೇಮೆಂಟ್ ಮಾಡಿಬಿಟ್ಟು ಲಗೇಜ್ ಎಲ್ಲ ಶಿಫ್ಟ್ ಮಾಡಬೇಕು. ನಿನ್ನೆ ಆ್ಯಕ್ಚುಲಿ ಇವ್ರು ತೋರಿಸಿದ್ರು, ಬಟ್ ನಾವು ಹೋಗಿರಲಿಲ್ಲ. ಬೇರೆ ಅದೇನೋ ವ್ಯೂ ಚೆನ್ನಾಗಿದೆ, ಅದೇನೋ ಬಿಲ್ಡಿಂಗ್ ಶೇಪ್ ಚೆನ್ನಾಗಿದೆ ಅಂತ. ಈ ಥರ ಇಲ್ಲಿ ಸಿಟ್ಟಿಂಗ್ ಏರಿಯಾ ಇದೆ, ಇಲ್ಲಿ ವ್ಯೂ ಇದೆ ನಮ್ಮದು.
ಇವಾಗ ಇಲ್ಲಿ ಜಸ್ಟ್ ನಾವು ಚೆಕ್ ಇನ್ ಆದ್ವಿ. ಚೆಕ್ ಇನ್ ಆಗಿಬಿಟ್ಟು ಲಗೇಜ್ ಎಲ್ಲ ತರಕ್ಕೆ ಹೋಗ್ತಿದ್ದಾರೆ. ನಾನು ಹೋಗ್ಬೇಕು ಇವಾಗ. ನಿಮಗೆಲ್ಲ ಏನು ರೂಮ್ ಟೂರ್ ಮಾಡ್ಸೋಣ ಅಂತ ಬಂದಿದ್ದೀನಿ. ಸಿ, ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಈ ಥರ ಇದೆ. ಇದೊಂದು living area and dining area ಚೆನ್ನಾಗಿದೆ ಇದು. ಸಿ, ಇದೊಂದು ಕಿಚನ್ನು. ಕಿಚನ್ ಪರವಾಗಿಲ್ಲ, ಅಷ್ಟೊಂದೇನು ಕ್ಲೀನಾಗಿಲ್ಲ, it's manageable. ಒಂದು ಫ್ರಿಡ್ಜ್ ಏನಿಲ್ಲ. ಆ್ಯಂಡ್ ಇಲ್ಲಿ ಇಲ್ಲಿ ಒಂದು ರೂಮ್ ಇದೆ. ಸಿ, ಇಲ್ಲಿ ರೂಮ್ ಇದೆ, ಬೆಡ್ಸು ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ದೊಡ್ಡ ಮಿರರ್ ಇದೆ. ನಾನು ನಿನ್ನೆಯಿಂದ ನೈಟ್ ಡ್ರೆಸ್ಸಲ್ಲೇ ಓಡಾಡ್ತಿದ್ದೀನಿ. ಮನಾಲಿಗೆ ಮೂರು ಮೂರು ಬ್ಯಾಗು, ನಿನ್ನೆ ಶಾಪಿಂಗ್ದೊಂದು ಎಕ್ಸ್ಟ್ರಾ ನಾಲ್ಕು ಲಗೇಜ್ ಇದೆ. ಅದ್ರ ಬಟ್ಟೆ ಇಲ್ದಿರೋರ್ ಥರ ನೈಟ್ ಡ್ರೆಸ್ಸಲ್ಲಿ ಓಡಾಡ್ತಿದ್ದೀನಿ ನಿನ್ನೆಯಿಂದನೂ. ಆ್ಯಂಡ್ ಇವಾಗ ಓ ಸಾರಿ, ಆ್ಯಂಡ್ ಇಲ್ಲಿ ಈ ಥರ ಇದೆ. ಇಲ್ಲೊಂದು ರೂಮು, ಈ ಕಡೆ ಒಂದು ರೂಮು. ಇಲ್ಲಿ ಇವಾಗ ಕಾರ್ಪೆಟಲ್ಲಿ ಹಾಕಿದ್ದಾರೆ, ನಮಗೆ ಚಳಿ ಆಗ್ಬಾರ್ದು ಅಂತ. ಹೀಟರ್ಸ್ ಒಂದು ಎಕ್ಸ್ಟ್ರಾ ತೊಗೋಬೇಕಂತ ನಾವು. ಇಲ್ಲಿ ಈ ಥರ ಇದು ಚೆನ್ನಾಗಿದೆ. ಅಲ್ಲೊಂದು ಮಿರರು, ಸೇಮ್ ಇದೇ ಥರ ರೂಮ್ ಇದೆ ಇಲ್ಲಿ. ಇಲ್ಲಿ ನೋಡಿ ಲಗೇಜ್ ಎಲ್ಲ ತೊಗೊಂಡು ಇರ್ತಿದ್ದಾನೆ. And here is another room. ಇದು ಈ ಥರ ಪರವಾಗಿಲ್ಲ. ಬಾತ್ರೂಮ್ಸು ಫುಲ್ ಸ್ಪೇಷಿಯಸ್ ಆಗೇ ಇದೆ. ಮೂರು ರೂಮ್ಸು ದೊಡ್ಡದಾಗಿದೆ. ಆ್ಯಂಡ್ ವಾರ್ಡ್ರೋಬ್ಸ್ ವಾರ್ಡ್ರೋಬ್ಸ್ ಚೆನ್ನಾಗಿದೆ. ಮೂರು ರೂಮು ಸೇಮ್ ಇದೆ. ಒಂದು ರೂಮಲ್ಲಿ ಕಾರ್ಪೆಟ್ ಇದೆ ಕೆಳಗಡೆ. ಇದು ಇದು ವುಡನ್ ಫ್ಲೋರಿಂಗ್ ಇದೆ ಇಲ್ಲಿ. ಒಂದಿನಕ್ಕೆ ಸಾಕು ಇಷ್ಟು. ಆ್ಯಂಡ್ ಮೂರು ರೂಮಲ್ಲೂ ಟಿ ವಿ ಕೊಟ್ಟಿದ್ದಾರೆ. ಇಷ್ಟೇ ನಮ್ಮದು ಸ್ಟೇ ಟೂರ್. ಸಿ, ಇದೆಲ್ಲ ಇನ್ನೂ ಬರಬೇಕು ಲಗೇಜಸ್ ನಮ್ಮದು. And one more thing, view ಮಾತ್ರ ನೀವು see the view from our room. ನೋಡಿ ಈ ಥರ ಇದೆ ಇಲ್ಲಿ. ಅಷ್ಟೇ. ಇವಾಗ ಫ್ರೆಶನ್ ಅಪ್ ಆಗಿಬಿಟ್ಟು ಮತ್ತೆ ಆಮೇಲೆ ಸಿಗ್ತೀನಿ ನಿಮ್ಮ ಹತ್ರ. ಇವಾಗ ನಾವು ರೆಡಿ ಆಗಿಬಿಟ್ಟು ಹಿಡಿಂಬೆ ಟೆಂಪಲ್ಗೆ ಹೋಗಬೇಕು ಅಂತ ಇದ್ದೀವಿ. ಆದರೆ ನಾನು ಇಲ್ಲಿ ಹುಡುಗಿಯಾಗಿ ನಾನೇ ಎಷ್ಟೊಂದು ಇಷ್ಟು ಬೇಗ ರೆಡಿಯಾಗಿದ್ದೀನಿ. ಇಲ್ಲಿ ನೋಡಿ ಹುಡುಗರು ಮೂರು ಲಗೇಜ್ ಇದೆ, ನಾಲ್ಕು ಲಗೇಜ್ ಅಂತ ಕತೆ ಹೇಳ್ತಿದ್ರು. ಅರ್ಧ ಗಂಟೆಯಿಂದ ವೇಟ್ ಮಾಡ್ತಿದ್ದೀನಿ. ಇವನಂತೂ ಅರುಣು ಅರ್ಧ ಗಂಟೆಯಿಂದ ನೋಡಿ ಇಲ್ಲಿ ಬಟ್ಟೆಗಳು ಚೇಂಜ್ ಮಾಡಿರೋದು ನೋಡಿ.
ಹ್ಮ್ ಇರ್ಲ.
ಇನ್ನು ಹುಡುಗಿ ನೋಡೋಕೆ ಹೊರಟ್ರೆ ಇನ್ನು ಎಷ್ಟು ಚೇಂಜ್ ಮಾಡ್ತಾನೋ.
ಬ್ಲ್ಯಾಕ್ ಇನ್ ಬ್ಲ್ಯಾಕ್. ನಿನ್ನಂಗೆ ಇಪ್ಪತ್ತು ಜೊತೆ ತಂದಿದ್ರು ಪಾಪ ಹುಡುಗ ಗೊತ್ತಾಗೋದು.
ಇರೋ ಎರಡು ಜೊತೆ ಚೇಂಜ್ ಮಾಡೋಕ್ಕೆ ಇಷ್ಟೊತ್ತು, ಇಪ್ಪತ್ತು ಜೊತೆ ಇದ್ರೆ
ಯಾರು ಎರಡು ಜೊತೆ ಯಾರು ಚೇಂಜ್ ಮಾಡಿದ್ದಾರೆ?
ಪಾಪ ನಮ್ಮ ಹುಡುಗ ರೆಡಿಯಾಗಿ ವೇಟ್ ಮಾಡ್ತಿದ್ದೇನೆ. ಇವನ್ ಸಂಜಯ್ ಅಣ್ಣ ಅಂತೂ ಅಯ್ಯೋ ಲುಕ್ ಲುಕ್ ಕೊಡ್ತಾನೆ ಇವನು.
ಹ್ಮ್ ಹೇಳು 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 ಮುಂದಕ್ಕೆ ಹೇಳು. ಎಷ್ಟು ನಾನು ಎಷ್ಟೊತ್ತಿ ರೆಡಿ ಆಗಿದ್ದೀನಿ ಸ್ನಾನ ಮಾಡಿದಾದ್ಮೇಲೆ ನೀನು ಎಷ್ಟೊತ್ತಿ ರೆಡಿ ಆಗಿದೀಯ?
ಅಷ್ಟೇ ಅಷ್ಟೇ.
ಅಲ್ಲೋ,
ಇವನು ಅರುಣಂದು ಏನಾಯ್ತು
ನಿಂದ ಇನ್ನ ಒಂದು ಗಂಟೆ.
ಅಲ್ಲ ಐತೆ ರೂಮ್ನಾಗ. ಇವನ್ ಇವರೆಲ್ಲ ಬಟ್ಟೆ ಚೇಂಜ್ ಮಾಡಿದಾರೆ, ನನ್ನ ಗಂಡ ಇಲ್ಲಿ ಸಾಕ್ಸ್ ಚೇಂಜ್ ಮಾಡ್ತಾ ಕೂತಿದ್ದೇನೆ. ಅದು ಬೇಡ ಇದು ಬೇಡ ಅಂತ. ಆಹಾ, ಇಲ್ಲಿ ನೋಡಿ ಇಲ್ಲಿ ಫ್ರೆಂಡ್ಸ್, ಇವಾಗ ಮತ್ತೆ ಬಂದ ಇಲ್ಲಿ ಡ್ರೆಸ್ ಚೇಂಜ್ ಮಾಡಕ್ಕೆ ಇವನು.
ಚೇಂಜ್ ಮಾಡಲ್ಲ, ಹೊರ ಒಂದು ಪ್ಯಾಂಟ್ ಹಾಕ, ಶರ್ಟ್ ಟಿ ಶರ್ಟ್ ಹಾಕ.
ಯಪ್ಪ, ಈ ಹುಡುಗ್ರ ಸಂತೆ ನೋಡೋಕ್ಕಾಗ್ತಿಲ್ಲ ನನಗೆ. ಸರಿ, ಎಷ್ಟು ಇವಾಗ ಐದು ಗಂಟೆ ಆಗಿದೆ. ಅಯ್ಯೋ ಬೇಡ, ಅಲ್ಲಿ ಮೆಸ್ ಜಾಸ್ತಿ ಇದೆ. ಓಕೆ, ಇವಾಗ ಐದು ಗಂಟೆ ಆಗಿದೆ. ಎಷ್ಟು ಗಂಟೆಗೆ ಹೊರಡ್ತೀವಿ ಅಂತ ಹೇಳ್ತೀನಿ ನಿಮ್ಗೆ ನಿಮ್ಗೆ ಆಮೇಲೆ. ತಗೊಳ. ಸರಿ ಸರಿ. ಇವಾಗ ನಾವು ಹಿಡಿಂಬ ಟೆಂಪಲಲ್ಲಿದ್ದೀವಿ.
ಜನಗಳು ವರ್ಷದೆ.
ಎಂಟ್ರೆನ್ಸ್ ಟೆಂಪಲ್ ಕ್ಯೂ ಅಲ್ಲಿ ಇದ್ದೀವಿ ಇವಾಗ ಹಿಡಿಂಬ ಟೆಂಪಲಲ್ಲಿ. ಇದು ಹಿಡಿಂಬ ಟೆಂಪಲ್ ನೈಟ್ ವ್ಯೂ. ಇವಾಗ ತಾನೇ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಆವಾಗಲೇ ಹಿಡಿಂಬ ಟೆಂಪಲ್ಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಇವಾಗ ಇಲ್ಲಿ ಮಾಲ್ ರೋಡಿಗೆ ಬಂದಿದ್ದೀವಿ. ಇಲ್ಲಿ ನಮ್ದೇನು ಶಾಪಿಂಗ್ ಇಲ್ಲ, ಸುಮ್ಮನೆ ವೈಬ್ಸ್ ಎಂಜಾಯ್ ಮಾಡೋಣ ಅಂತ ಬಂದಿದ್ದೀವಿ. ಇವಾಗ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ, ಅಷ್ಟೊಂದೇನು ಕ್ರೌಡ್ ಇಲ್ಲ. ಸುಮ್ಮನೆ ಹೋಗೋಣ, ಒಂದು ಒಂದೆರಡು ಸ್ಟ್ರೀಟ್ ಓಡಾಡ್ ಬರೋಣ ಅಂತ ಹೋಗ್ತಿದೀವಿ. ಗಾಡಿಗಳು ಓಡಾಡ್ತಿದೆ. ಆ್ಯಂಡ್ ಇವಾಗ ಸದ್ಯಕ್ಕೆ ಬರೀ ಸ್ನ್ಯಾಕ್ಸ್ ಅಷ್ಟೇ ಆಗಿದೆ. ಮನೆಗೆ ಹೋಗ್ಬಿಟ್ಟು ಊಟ ಮಾಡಿ. ಇಲ್ಲಿ ಊಟ ಅಂತೂ ಏನೂ ಇಷ್ಟ ಆಗ್ತಿಲ್ಲ ನಮ್ಗೆ ಎಲ್ರಿಗೂ. ಮನೇಲಿ ಏನಾದ್ರು ರೈಸು ಇಲ್ಲ ಏನಾದ್ರು ಮಾಡಿ ಮಲ್ಗೋದಷ್ಟೇ ಇವತ್ತಿನ ಕೆಲಸ. ಹೋಪ್ ನಿಮ್ಗೆಲ್ಲ ಈ ವಿಡಿಯೋಸ್ ಇಷ್ಟ ಆಗ್ತಿದೆ ಅನ್ಕೊಂಡಿದೀನಿ. ಏನಾದ್ರೂ ಮಾತಾಡೋದ್ರಲ್ಲಿ ಆ ಕಡೆ ಈ ಕಡೆ ಆಗಿದ್ರೆ, ಇಲ್ಲ ಇನ್ನ ಏನಾದ್ರೂ ಇಂಪ್ರೂವ್ ಮಾಡ್ಬೇಕು ಅಂತ ಇದ್ರೆ ಪ್ಲೀಸ್ ಹೇಳಿ, ನನ್ಗೆ ಇಂಪ್ರೂವ್ ಮಾಡ್ಕೊಳಕ್ ಹೆಲ್ಪ್ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ನಿಮಗೆ ಮಾಲ್ ರೋಡ್ ವೈಬ್ಸ್ ತೋರಿಸ್ತೀನಿ ಒಂದು ನಿಮಿಷ.
ಈ ತರ ಇದೆ ವೈಬ್ಸ್ ಇಲ್ಲಿ. ಇಲ್ಲೇನೋ ಫಂಕ್ಷನ್ ನಡೀತಿದೆ, ಗೊತ್ತಿಲ್ಲ ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತಾನೂ ಅರ್ಥ ಆಗ್ತಿಲ್ಲ ನಮ್ಗೆ. ಸುಮ್ನೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ.
Thirty five है दो सौ, कॉर्नर भी है दो सौ, सीट कॉर्नर है चार सौ। Two this time pair of duck two and two twenty two.
ಇವಾಗ ಇದೇನೋ Manali special gulab jamun ಅಂತೆ, ಚಿಕ್ಕ ಚಿಕ್ಕದಾಗಿದೆ.
King cobra three and seven thirty seven, two heavy bottom six and six sixty six.
ಇದು ಟೇಸ್ಟ್ ಮಾಡ್ತಿದೀವಿ ಇವಾಗ. ಕಿರಣ್ taste ಮಾಡಿ ಹೇಳ್ತೇನೆ ಹೆಂಗಿರುತ್ತೆ ಅಂತ. ಏನ್ ಮಾಮೂಲ್ ಜಾಮೂನ್ ತರ ಇದೆಯಾ ಏನು ಅಂತ ಕೇಳ್ತೀನಿ.
Self made possibility one mark one zero is step out.
ಏನ್ Manali special ಹೆಂಗಿರುತ್ತೆ ಅಂತ.
Two beautiful leg one and one eleven.
ಓಕೆನಾ? ಏನು ಸ್ಪೆಷಲ್ ಐತಾ?
Couple with sun second three.
ಏನು ಸ್ಪೆಷಲ್ ಇಲ್ಲ, ಏನು ಸ್ಪೆಷಲ್ ಇಲ್ವಂತೆ.
The next number is
ಮಾಮೂಲ್ ಗುಲಾಬ್ ಜಾಮೂನ್ ಇದ್ದಂಗೆ ಇದೆಯಂತ ಇದು.
standard size six and five sixty five.
Okay, will enjoy this.